ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇವತ್ತು ನಾವು ಮುಹೂರ್ತಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಸರಿಯಾದ ಮುಹೂರ್ತಗಳಲ್ಲಿ ತಾಳಿ ಕಟ್ಟದೇ ಇದ್ರೆ ಏನೆಲ್ಲ ಸಮಸ್ಯೆಗಳು ಉಂಟಾಗತ್ತೆ, ಈ ಬಗ್ಗೆ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ನಾನು ಆಗ್ಲೇ ಹೇಳಿದಾಗ ಈ ಮುಹೂರ್ತಗಳ ಮಹತ್ವ ಎಷ್ಟು ಅಂತ.
ಶಾಸ್ತ್ರದಲ್ಲಿ ಒಂದೊಂದು ಕೆಲಸವನ್ನು ಮಾಡಲಿಕ್ಕಾಗಿಯೂ ಮುಹೂರ್ತಗಳನ್ನು ಹೇಳಿದ್ದಾರೆ. ಅರ್ಥಾತ್ ವಾರ ಆಗಿರಬಹುದು, ತಿಥಿ ಆಗಿರಬಹುದು, ನಕ್ಷತ್ರಾದಿಗಳಾಗಿರಬಹುದು ಅಥವಾ ಲಗ್ನ ಆಗಿರಬಹುದು, ಹಾಗೆ ಸ್ಥಾನ ಅನ್ನುವಂಥದ್ದು ಶುದ್ಧವಾಗಿರಬೇಕು ಅನ್ನುವಂಥ ವಿಷಯಗಳು. ಯಾವೆಲ್ಲ ವಿಚಾರಕ್ಕೆ ಮುಹೂರ್ತಗಳು ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿದರೆ, ದೇಶಕ್ಕೆ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳಿಕ್ಕೂ ಸಮೇತ ಶಾಸ್ತ್ರದಲ್ಲಿ ಮುಹೂರ್ತಗಳನ್ನು ಹೇಳಿದ್ದಾರೆ. ಹಾಗೆ ನಂತರದಲ್ಲಿ ವಿವಾಹಾದಿ ಮುಹೂರ್ತಗಳು ಅನ್ನುವಂಥದ್ದು ಮೊದಲು ನಿಷೇಕ ಅಂತ ಹೇಳಿ, ನಿಷೇಕದಿಂದ ಪ್ರಾರಂಭ ಆಗುವಂಥದ್ದು ಸೃಷ್ಟಿಕ್ರಿಯೆ ಅನ್ನುವಂಥದ್ದು ಅಂತ ಹೇಳಿದರೆ, ಗರ್ಭಾಧಾನಾದಿ ಇತ್ಯಾದಿಗಳಿಂದಲೂ ಆ ಒಂದು ನಿಷೇಕ ಮುಹೂರ್ತವನ್ನು ತೆಗೆಯುವಂಥದ್ದು ಅಂತ ಹೇಳಿ, ನಂತರದಲ್ಲಿ ಗರ್ಭಾಧಾನಾದಿ ನಂತರದಲ್ಲಿ ಪುಂಸವನಾದಿಗಳು, ಸೀಮಂತ, ನಾಮಕರಣ, ಶಿಶುವಿಗೆ ನವ ವಸ್ತ್ರವನ್ನು ಅಂತ ಹೇಳಿದರೆ ಹುಟ್ಟಿದಂಥ ಮಗುವಿಗೆ ಹೊಸ ವಸ್ತ್ರವನ್ನು ಉಡಿಸ್ಲಿಕ್ಕೂ ಮುಹೂರ್ತಗಳನ್ನು ಹೇಳಿದ್ದಾರೆ. ಅನ್ನಪ್ರಾಶನಗಳಿಗೆ ಕರ್ಣವೇದನ ಅಂದರೆ ಕಿವಿ ಚುಚ್ಚುವಂಥದ್ದು, ಚೂಡಾಕರ್ಮ ಅನ್ನುವಂಥದ್ದು, ತಲೆಯ ಕೂದಲನ್ನು ಮೊದಲೇ ಬಾರಿ ತೆಗಿಲಿಕ್ಕಾಗಿ, ಹಾಗೆ ಅಕ್ಷರಾಭ್ಯಾಸ, ವಿದ್ಯಾರಂಭ, ಉಪನಯನ, ವಿವಾಹ, ಹಾಗೆ ವಧುಪ್ರವೇಶ, ವಧು ಅನ್ನುವಂಥದ್ದು ಆ ಒಂದು ಮಂಟಪವನ್ನು ಪ್ರವೇಶ ಮಾಡಲಿಕ್ಕೂ ಸಮೇತ ಶಾಸ್ತ್ರದಲ್ಲಿ ಮುಹೂರ್ತಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಮುಹೂರ್ತಗಳೆಲ್ಲ ಯಾಕಾಗಿ ಅಂತ ಕೇಳಿದರೆ, ಒಂದೊಂದು ನಕ್ಷತ್ರಗಳಿಗೂ ಸಮೇತ ಒಂದೊಂದು ರೀತಿಯಾಗಿರ್ತಕ್ಕಂತಹ ಶಕ್ತಿ ಅನ್ನುವಂಥದ್ದು ಇರ್ತದೆ. ಅದರಲ್ಲಿ ಮಹಾನಕ್ಷತ್ರಗಳು ಅನ್ನುವಂಥದ್ದು ಇರ್ತದೆ. ಹಾಗೆ ಕೆಲವೊಂದು ನಕ್ಷತ್ರಗಳು ಯಾವುದಕ್ಕಾಗಿ ಅಂತ ಕೇಳಿದ್ರೆ, ನಾವು ಮಾಡುವಂತಹ ಕೆಲಸಕ್ಕೆ ಅನುಕೂಲವನ್ನು ಉಂಟು ಮಾಡ್ತದೆ ಅನ್ನುವಂಥ ದೃಷ್ಟಿಯಿಂದ ಆ ಒಂದು ನಕ್ಷತ್ರಾದಿಗಳನ್ನು, ಮತ್ತು ಆ ಒಂದು ತಿಥಿಯನ್ನು, ಹಾಗೆ ಆ ಒಂದು ನಕ್ಷತ್ರವನ್ನು, ಹಾಗೆ ಆ ದಿನದಲ್ಲಿ ಸೂರ್ಯ ಉದಯ ಆದಂಥ ಸಮಯಕ್ಕೆ ಇರುವಂತಹ ಲಗ್ನಾದಿಗಳು. ಕೆಲವೊಂದು ಈಗ ವಿವಾಹ ಭಾವನೆಯನ್ನು ಚಿಂತನೆ ಮಾಡುವಾಗ ಸಪ್ತಮ ಭಾವ ಅನ್ನುವಂಥದ್ದು ಶುದ್ಧವಾಗಿರಬೇಕು, ಹಾಗೆ ತಾರಾನುಕೂಲ ಅನ್ನುವಂಥದ್ದು. ಈ ಅಷ್ಟೂ ದೃಷ್ಟಿಕೋನಗಳಿಂದಲೂ ನಾವು ಚಿಂತನೆಯನ್ನು ಮಾಡಿ ಯಾವುದಾದ್ರೂ ವಿವಾಹವನ್ನು, ಯಾಕೆಂದರೆ ಜೀವನದಲ್ಲಿ ಹೊಸ ತಿರುವನ್ನು ಪಡೆಯುವಂಥ ಕಾಲ ಆದ್ದರಿಂದ ಆ ಒಂದು ವಿವಾಹಕ್ಕೆ ಪ್ರತಿಬಂಧಕ ದೋಷಗಳು ಬರಬಾರ್ದು, ನಂತರದಲ್ಲಿ ವಿವಾಹದ ನಂತರದ ಜೀವನ ಅನ್ನುವಂಥದ್ದು ಸುಖಮಯವಾಗಿರ್ಬೇಕನ್ನುವಂಥ ದೃಷ್ಟಿಯಿಂದ ಮುಹೂರ್ತಾದಿಗಳ ಚಿಂತನೆಯನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಹಾಗಾಗಿ ಒಂದು ಉದಾಹರಣೆಗೆ ತೆಗೆದುಕೊಳ್ಳುವಾಗ, ಒಂದು ವಿವಾಹಕ್ಕಾಗಿ ನಾವು ಮುಹೂರ್ತವನ್ನು ತೆಗೆಯುವಂತಹ ಸಂದರ್ಭದಲ್ಲಿ ಆ ಮುಹೂರ್ತ ಅನ್ನುವಂಥದ್ದು ತಪ್ಪಿ ಹೋಯಿತು, ಅಥವಾ ದುರ್ಮುಹೂರ್ತದಲ್ಲಿ ಆ ಹುಡುಗ ಅನ್ನುವಂಥದ್ದು ಹುಡುಗಿಯ ತಾಳಿಯನ್ನು ಕಟ್ಟಿದಂತಹ ಸಂದರ್ಭ, ಇವೆಲ್ಲವೂ ಏನಾಗ್ತದೆ ಅಂತ ಕೇಳಿದ್ರೆ ಅವರ ಮರಣದ ಸಮಯದ ತನಕವೂ ಸಮೇತ ಇದು ತೊಂದರೆಯನ್ನು ಕೊಡ್ತಾ ಇರ್ತದೆ. ಯಾಕಂದರೆ ದುರ್ಮುಹೂರ್ತದಲ್ಲಿ ನಾವು ವಧುಪ್ರವೇಶಾದಿಗಳಾಗಿರಬಹುದು, ವಿವಾಹಾದಿಗಳಾಗಿರಬಹುದು, ಗೃಹ ಪ್ರವೇಶ, ಯಾವುದೇ ಕೆಲಸವನ್ನು ಮಾಡಲಿಕ್ಕೂ ಸಮೇತ ಶಾಸ್ತ್ರದಲ್ಲಿ ಮುಹೂರ್ತಗಳು ಅನ್ನುವಂಥದ್ದಿದೆ. ಕೇವಲ ರಾಹುಕಾಲಕ್ಕೆ ಮಾತ್ರ ಪ್ರಾಮುಖ್ಯತೆಯನ್ನು ಕೊಡಲಿಕ್ಕಿಲ್ಲ. ಅರ್ಥಾತ್ ಏನು ರಾಹುಕಾಲ ಅನ್ನುವಂಥದ್ದು ಪ್ರಯಾಣಕ್ಕೆ ಮಾತ್ರ ಹೇಳಿದ್ದಾರೋ ನಾವೆಲ್ಲವನ್ನ ರಾಹುಕಾಲದಿಂದ ಚಿಂತನೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕಿಂತ ದೊಡ್ಡ ಮಟ್ಟದ ಮುಹೂರ್ತವನ್ನು ನೋಡುವಂಥ ಚಿಂತನೆಗಳೆಲ್ಲ ನಮ್ಮಲ್ಲಿ ಇದ್ದಾವೆ. ವಿವಾಹದ ನಂತರದಲ್ಲಿ ಏನಾಗಬಹುದು, ವಿವಾಹ ಅನ್ನುವಂಥದ್ದು ನಾವು ದುರ್ಮುಹೂರ್ತದಲ್ಲಿ ಮದುವೆ ಆದ್ರೆ ಅಂತಾದರೆ ಆ ಮಾಂಗಲ್ಯಕ್ಕೆ ದೋಷ ಅನ್ನುವಂಥದ್ದು ಬರುವಂಥ ಮುಖಾಂತರವಾಗಿ ಈ ಗಂಡ ಹೆಂಡತಿಯರ ಮಧ್ಯೆ ಜಗಳ ಆಗುವಂಥದ್ದು, ಅಥವಾ ದಾಂಪತ್ಯ ಜೀವನದಲ್ಲಿ ಒಬ್ಬರ ಚಿಂತನೆಗೂ ಇನ್ನೊಬ್ಬರ ಚಿಂತನೆಗೂ ವಿರೋಧ ಬರುವಂಥದ್ದು, ಹಾಗೆ ಇರುವಂತಹ ಮನೆಯಲ್ಲಿ ನೆಮ್ಮದಿಕರವಾಗಿ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗದಲೇ ಇರುವಂಥದ್ದು. ಅದೇ ನಂತರದಲ್ಲಿ ಈ ಸಂತಾನಾದಿಗಳಿಗೆ ಚಿಂತನೆಯನ್ನು ಮಾಡುವಾಗ ಒಂದು ಹೆಣ್ಣಿನ ರಜೋದರ್ಶನ ಆದಂಥ ಕಾಲಕ್ಕೆ, ಅರ್ಥಾತ್ ಮೊದಲ ರಜೋದರ್ಶನ ಆದಂಥ ಕಾಲಕ್ಕೆ ದುಷ್ಟ ತಿಥಿ ವಾರ ನಕ್ಷತ್ರ ಅನ್ನುವಂಥದ್ದು ಅದರಲ್ಲಿ ಯಾವುದೂ ದೋಷವಾಗಿದ್ದರೂ ಆ ಹೆಣ್ಣಿಗೆ ಸಂತಾನದ ಸಮಯದಲ್ಲಿ ಅತಿಯಾಗಿರ್ತಕ್ಕಂಥ ತೊಂದರೆಗಳು ಅನ್ನುವಂಥದ್ದು ಉಂಟಾಗ್ತದೆ ಅಂತ ಹೇಳಿ ಶಾಸ್ತ್ರಕಾರರು ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗೆ ಯಾಕಾಗಿ ಅಂತ ಕೇಳಿದರೆ ಆ ಒಂದು ಮುಹೂರ್ತದಲ್ಲಿ ರಜೋದರ್ಶನ ಆದಂಥ ಕಾಲಕ್ಕೆ ಅದು ನಮಗೆ ಸೂಚನೆಯನ್ನು ಕೊಟ್ಟಂಥದ್ದು ಏನು ಅಂತ ಕೇಳಿದರೆ ಇದು ಮುಂದೆ ತೊಂದರೆ ಆಗುವಂಥ ಲಕ್ಷಣಗಳು. ಹಾಗಾಗಿ ಪ್ರಾರಂಭಿಕ ಹಂತದಲ್ಲೇ ನಾವು ಅದನ್ನು ಸರಿ ಮಾಡ್ಕೊಂಡು ಬಿಟ್ವಿ ಅಂತಾದರೆ ಅದಕ್ಕೆ ಸಂಜನಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಯಾವುದೂ ಆಗೋದಿಲ್ಲ. ಯಾಕೆ ಅಂತ ಕೇಳಿದರೆ ಮುಹೂರ್ತ ಅನ್ನುವಂಥದ್ದು ನೋಡುವಂಥದ್ದೇ ನಾವು ಯಾವ ಶುಭ ಕೆಲಸವನ್ನು ಶುರು ಮಾಡ್ತೇವೋ ಆ ಮಾಡುವಂಥ ಕೆಲಸ ದೀರ್ಘಕಾಲದವರೆಗೆ ನಮಗೆ ಆಯುಷ್ಯ ಆರೋಗ್ಯಗಳನ್ನು ಕೊಡುವಂಥದ್ದು, ಅದರಿಂದ ನಮಗೆ ಅನುಕೂಲ ಆಗಲಿಕ್ಕೋಸ್ಕರವಾಗಿಯೇ ಶಾಸ್ತ್ರಕಾರರು ಈ ಒಂದು ಮುಹೂರ್ತಗಳಲ್ಲಿ ನೀವು ಈ ಕೆಲಸಗಳನ್ನು ಮಾಡಿದರೆ ನಿಮಗೆ ಅನುಕೂಲತೆ ಆಗ್ತದೆ ಅನ್ನುವಂಥದ್ದು ಬರೆದಿಟ್ಟಿದ್ದಾರೆ. ನಾವು ಯಾವಾಗ ಅದನ್ನು ಬಿಟ್ಟು ವಿರೋಧ ಸ್ಥಿತಿಯಲ್ಲಿ ನಾವು ಹೋಗ್ತಾ ಹೋಗ್ತೇವೋ ಅದರಿಂದ ನಾವು ತೊಂದರೆಗಳನ್ನು ಅನುಭವಿಸಲಿಕ್ಕೆ ರೆಡಿಯಾಗಿರಬೇಕು, ನಾವು ಸಿದ್ಧರಾಗಿರಬೇಕು ಅನ್ನುವಂಥದ್ದು. ಹಾಗಾಗಿ ಎಲ್ಲವನ್ನು ಹೇಳಿದ್ದಾರೆ. ಸೂರ್ಯ ಹುಟ್ಟುವಂಥ ಸಮಯದಿಂದ ಅದಕ್ಕೆ ಹೇಳುವಂಥದ್ದು ಹಿರಿಯರೆಲ್ಲ ಹೇಳ್ತಾ ಇದ್ರು, ಬೆಳಗಿನ ಕಾಲದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳಬೇಕು ಅಂತ. ಯಾಕೆ ಅಂತ ಕೇಳಿದ್ರೆ ಆ ಮುಹೂರ್ತ ಅನ್ನುವಂಥದ್ದು ಒಂದು ಈ ಅಶ್ವಿನಿ ದೇವತೆಗಳು ಓಡಾಡುವಂತಹ ಕಾಲ. ಆ ಒಂದು ಮುಹೂರ್ತ ಬಿಟ್ಟರೆ ನಮಗೆ ಮಠ ಮಠ ಮಧ್ಯಾಹ್ನದಲ್ಲಿ ಬಿಸಿಲು ಒಳ್ಳೆ ಚೆನ್ನಾಗಿದೆ ಅಂತ ಹೇಳಿ ನಾವು ಆ ಮುಹೂರ್ತದಲ್ಲಿ ಚಿಂತನೆ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಆ ಮುಹೂರ್ತ ಕಾಲದಲ್ಲಿ ಮಾತ್ರ ಆ ಸಂಚಾರ ಇರುವಂಥದ್ದು. ಇನ್ನು ಕೆಲವೊಂದು ಸೂರ್ಯನಿಗೆ ಬಲ ಇರುವಂತಹ ಸಂದರ್ಭಗಳಲ್ಲಿ ಶುಭ ಕಾರ್ಯಗಳನ್ನು, ಚಂದ್ರನಿಗೆ ಬಲ ಇರುವಂತಹ ಸಂದರ್ಭದಲ್ಲಿ ಬೇರೆ ಕೆಲಸಗಳನ್ನು, ಈ ಕೆಲವೊಂದು ಈ ಮಾಟಮಂತ್ರಾದಿಗಳನ್ನು ಮಾಡುವಾಗ ನಾವು ಸರ್ವೇ ಸಾಮಾನ್ಯವಾಗಿ ನೋಡಿರ್ಬೋದು. ಏನು ಅಂತ ಕೇಳಿದರೆ ಅಲ್ಲಿ ಬರೀ ನಿಷೀದ ಕಾಲದಲ್ಲೇ ಮಾಡ್ತಾರೆ ಅಂತ. ನಿಷೀದ ಅಂತ ಹೇಳಿದರೆ ಸೂರ್ಯ ಅಸ್ತ ಆದ ನಂತರದ ಕಾಲವನ್ನು ನಿಷೀದ ಕಾಲ, ರಾತ್ರಿ ಕಾಲ ಅಂತೇಳಿ ಹೇಳ್ತಾರೆ. ಮತ್ತೆ ಈ ಚಂದ್ರನಿಗೆ ಬಲ ಇರುವಂತಹ ಸಂದರ್ಭದಲ್ಲಿ ಸಾತ್ವಿಕವಾಗಿರ್ತಕ್ಕಂಥ ದೇವತೆಗಳನ್ನು ಯಾರನ್ನೂ ಆರಾಧನೆ ಮಾಡೋದಿಲ್ಲ, ಬಲಿಪ್ರಧಾನವಾಗಿರುವಂತಹ ದೇವತೆಗಳನ್ನೇ ಆರಾಧನೆ ಮಾಡ್ತಾರೆ. ಯಾಕಾಗಿ ಅಂತ ಕೇಳಿದ್ರೆ ಆ ಒಂದು ದೇವತೆಗಳಿಗೆ ಬಲ ಬರುವಂಥದ್ದು ಚಂದ್ರ ಇದ್ದಾಗಲೇ. ನಾವು ಆ ಸಂದರ್ಭದಲ್ಲೇ ನಾವು ಗೃಹ ಪ್ರವೇಶವನ್ನ ಮಧ್ಯರಾತ್ರಿ ಕಾಲದಲ್ಲಿ ಮಾಡ್ತೇವೆ ಅಂತ ಯಾರಾದ್ರೂ ಮಾಡಿದ್ರು ಅಂತಾದ್ರೆ ಅಲ್ಲಿ ಏನಾಗ್ತದೆ, ದೇವತೆಗಳ ಆವಾಸ ಸ್ಥಾನ ಅನ್ನುವಂಥದ್ದು ಹೋಗಿ ಕ್ಷುದ್ರ ದೇವತೆಗಳ ಆವಾಸ ಸ್ಥಾನ ಅನ್ನುವಂಥದ್ದು ಆಗ್ತದೆ. ಯಾಕಾಗಿ ಅಂತ ಕೇಳಿದ್ರೆ ಆ ಒಂದು ಕಾಲದಲ್ಲಿ ರಾತ್ರಿ ಕಾಲದಲ್ಲಿ ಈ ಕ್ಷುದ್ರ ದೇವತೆಗಳ ಸಂಚಾರ ಅನ್ನುವಂಥದ್ದು, ಆ ದೇವರಿಗೆ ಹೆಚ್ಚಿನ ಬಲ ಬರುವಂಥದ್ದಾಗ್ಲಿ, ಸೂರ್ಯನಿಂದ ಹೊರಡುವಂಥ ಕಿರಣಗಳೇನಾಗ್ತದೆ ಅಂತ ಕೇಳಿದ್ರೆ ಈ ಸಾತ್ವಿಕವಾಗಿರ್ತಕ್ಕಂಥ ದೇವತೆಗಳ ಆರಾಧನೆಯನ್ನು ಯಾರು ಮಾಡ್ತಾರೆ, ಸೂರ್ಯನಿಂದ ಹೊರಡುವಂಥ ಕಿರಣಗಳಾಗಿರಬಹುದು, ಅದು ಆ ಒಂದು ಕೆಲಸಕ್ಕೆ ಪುಷ್ಟಿಯನ್ನು ತಂದು ಕೊಡ್ತದೆ ಅಂತ ಹೇಳಿ. ಹಾಗೆ ಚಂದ್ರ ಇರುವಂತಹ ಸಂದರ್ಭದಲ್ಲಿ ಈ ತಮೋವರ್ಣದ ಆರಾಧನೆಗಳು ಅಥವಾ ಕ್ಷುದ್ರ ದೇವತೆಗಳ ಆರಾಧನೆಗಳು ಅಥವಾ ಬಲಿಪ್ರಧಾನವಾಗಿರುವಂತಹ ದೇವತೆಗಳನ್ನು ಆರಾಧನೆ ಮಾಡುವಂಥವರು ಈ ನಿಷೀದ ಕಾಲದಲ್ಲೇ ಯಾಕಾಗಿ ಮಾಡ್ತಾರೆ ಅಂತ ಕೇಳಿದ್ರೆ ಆಗ ಚಂದ್ರನಿಗೆ ಬಲ ಇರ್ತದೆ. ನಮಗೆ ಚಂದ್ರ ಗೋಚರಕ್ಕೆ ಬರ್ತಾನೆ ಹೊರತು ಸೂರ್ಯ ಗೋಚರಕ್ಕೆ ಬರೋದಿಲ್ಲ. ಚಂದ್ರ ಅಂತ ಹೇಳಿದ್ರೆ ಕತ್ತಲು, ಕತ್ತಲು ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಹೆದರಿಕೆಯನ್ನು ಉಂಟು ಮಾಡುವಂಥದ್ದು. ಆದ್ರಿಂದ ಈ ಕ್ಷುದ್ರ ದೇವತೆಗಳ ಸ್ಥಿತಿಗತಿಗಳು ಅಥವಾ ಆ ದೇವರನ ಚಿತ್ರಗಳನ್ನು ನೋಡಿದಾಗ ಒಂದು ರೀತಿ ಭಯಪಡಿಸುವಂತಹ ಕೆಲಸಗಳೇ ಇರ್ತದೆ. ಆದ್ರಿಂದ ಆ ಒಂದು ರಾತ್ರಿ ಕಾಲದಲ್ಲಿ ಮಾಡುವಂಥದ್ದೇನು ನಿಷೇಧ ಕೆಲಸಗಳು ಅಥವಾ ಈ ತಮೋವರ್ಣ ಪ್ರಧಾನವಾಗಿರುವಂಥದ್ದು ಅಥವಾ ದುಷ್ಟ ಚಿಂತನೆಗಳನ್ನಿಟ್ಟುಕೊಂಡು ಅದನ್ನ ಬಳಸ್ಕೊಳ್ಳಿಕ್ಕಾಗಿ ಮಾಡುವಂಥ ಕ್ರಿಯೆಗಳಾಗಿರ್ಬೋದು, ಇವೆಲ್ಲವನ್ನು ಮಾಡ್ತಾರೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅದಕ್ಕೆ ಬೆಲೆ ಜಾಸ್ತಿ ಇರ್ತದೆ. ಹಾಗಾಗಿ ಈ ಒಂದು ದುರ್ಮುಹೂರ್ತಗಳು ಅಥವಾ ಮುಹೂರ್ತದಲ್ಲಿ ಸರಿಯಾಗಿ ಮದುವೆ ಆಗಲಿಲ್ಲ ಅಂದ್ರೆ ಏನಾಗ್ತದೆ ಅಂತ ಕೇಳಿದ್ರೆ, ಸಂತಾನಕ್ಕೂ ಈ ಮದುವೆ ವಿಚಾರದಲ್ಲಿ ನಾವು ಒಂದು ಮುಹೂರ್ತದಲ್ಲಿ ಮದುವೆ ಆಗಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಏನಾಗ್ತದೆ ಅಂತ ಕೇಳಿದ್ರೆ ಆ ಒಂದು ಕೆಟ್ಟ ನಕ್ಷತ್ರ ಅಥವಾ ಆ ಒಂದು ದುರ್ಮುಹೂರ್ತ ಅಥವಾ ಆ ಒಂದು ಲಗ್ನಾಥ ಸಪ್ತಮ ಸ್ಥಾನದಲ್ಲಿ ದುಷ್ಟಗ್ರಹಗಳೇ ಉದಯವಾಗಿತ್ತು ಅಂತಾದ್ರೆ ಅದರ ದೋಷಗಳನ್ನೇ ಅದು ಕೊಡ್ತಾ ಹೋಗ್ತದೆ. ಅದಕ್ಕಾಗಿ ಏನು ಅಂತ ಕೇಳಿದ್ರೆ ನಾವು ಹೋಗುವಂತ ಸಂದರ್ಭದಲ್ಲಿ ಈಗ ಸೂತಕವನ್ನು ಹಿಡ್ಕೊಂಡು ಸತ್ಯನಾರಾಯಣ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಾಗಿ? ಇಲ್ಲ, ನಂಗೆ ಸೂತಕ ಇದ್ರೆ ಇರ್ತದೆ, ಸತ್ತವ್ರು ಸತ್ರು ನಮಗೆ ಬೇಕಾದವರೇ ಅಲ್ವಾ, ನಾನು ಸತ್ಯನಾರಾಯಣ ಪೂಜೆ ಏನ್ ಮಾಡ್ತೇನೆ, ದೇವರಿಗೆ ಪೂಜೆ ಮಾಡಿದ್ರೆ ಒಳ್ಳೇದೇ ಆಗ್ತದಲ್ಲ ಅಂತ ಹೇಳಿದ್ರೆ ಅದು ಶಾಸ್ತ್ರವೂ ಒಪ್ಪುವುದಿಲ್ಲ. ಆ ಒಂದು ಸೂತಕಾಚರಣೆಗಳನ್ನ ಇಟ್ಟುಕೊಂಡು ಏನಾಗ್ತದೆ, ದೇವರನ್ನ ಪೂಜೆ ಮಾಡಿದ್ರು ಅಂತಾದ್ರೆ ಸೂತಕ ಇರುವಂತಹ ಸಂದರ್ಭದಲ್ಲಿ ಆ ಕೆಟ್ಟ ಶಕ್ತಿಗಳಿಗೆ ಹೆಚ್ಚಿನ ರೀತಿಯಾಗಿರ್ತಕ್ಕಂತಹ ಬಲಗಳಿರ್ತದೆ. ಇನ್ನು ಸತ್ತಂತ ಸೂತಕಾದಿಗಳು ಬಂದಿತ್ತು ಅಂತಾದ್ರೆ ಆ ಸತ್ತಂತ ಸೂತಕದಿಂದ ಉಂಟಾಗುವಂಥ ತೊಂದರೆಗಳು ಯಾಕೆ ಅಂತ ಕೇಳಿದ್ರೆ, ಸ್ಥೂಲವಾಗಿರ್ತಕ್ಕಂಥ ಶರೀರ ಅನ್ನುವಂಥದ್ದು ದಹನ ಮಾಡಿದಂತಹ ಸಂದರ್ಭದಲ್ಲಿ, ಸೂಕ್ಷ್ಮ ಶರೀರ ಹೋದಂಥ ಸಂದರ್ಭದಲ್ಲಿ ಆ ಒಂದು ಆತ್ಮದ ಚಿಂತನೆ ಅನ್ನುವಂಥದ್ದು ಈ ದೈವಿಕವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರಿಂದ ಅದಕ್ಕೆ ಹಾನಿ ಅನ್ನುವಂಥದ್ದು ಉಂಟಾಗ್ತದೆ. ಯಾಕಾಗಿ ಈಗ ಹೆತ್ತಂಥ ತಾಯಿ ತನ್ನ ಮಗು ಒಂದು ಹುಟ್ಟಿ ಒಂದು 6 ತಿಂಗಳುಗಳ ಕಾಲ ಕೆಲವೊಂದು ಖಾರವನ್ನು ತಿನ್ನೋದಿಲ್ಲ ಅಥವಾ ಘನ ವಸ್ತುಗಳನ್ನು ತಿನ್ನೋದಿಲ್ಲ, ಸುಲಭವಾಗಿ ಜೀರ್ಣವಾಗುವಂಥ ವಸ್ತುಗಳನ್ನು ಸೇವನೆ ಮಾಡ್ತಾರೆ. ಇಲ್ಲ, ನಾನು ಪ್ರತಿನಿತ್ಯ ಪಿಜ್ಜಾನೇ ತರ್ಕೊಂಡು ತಿಂತೇನೆ ಅಂತ ಆದರೆ ಏನಾಗ್ತದೆ? ಅದರಿಂದ ಸಂಜನಿತವಾಗಿರ್ತಕ್ಕಂಥ ದೋಷಗಳನ್ನು ತಾಯಿಯೂ ಅನುಭವಿಸಬೇಕು, ಮಗುವೂ ಅನುಭವಿಸಬೇಕು. ಹೇಗೆ ನಾವು ಊಟ ಉಪಚಾರಗಳಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೇವೆ, ಅದಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾವು ಮುಹೂರ್ತಗಳಿಗೆ ಕೊಡಬೇಕಾಗಿದೆ. ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ದೇವ್ರ ಮೈ ಮೇಲೆ ಬರುವುದು, ಅದಾದ್ರ ಮೇಲೆ ನಂತರದಲ್ಲಿ ಬ್ಯಾಡ್ದಿದ್ದು ಮಾಡಿ ಕೊಡುವುದು, ಅಥವಾ ಇನ್ನೊಂದು ಏನು ಅಂತ ಕೇಳಿದ್ರೆ ಮಾಟಮಂತ್ರಾದಿಗಳನ್ನು ಮಾಡ್ತೇನೆ ಅಂತ ಹೇಳಿ ಜನರಿಗೆ ಮೋಸ ಮಾಡುವಂಥದ್ದು, ಇದು ಯಾವುದೂ ಶಾಸ್ತ್ರದಲ್ಲಿ ವಿಹಿತವಾಗಿರುವಂಥದ್ದು ಅಂತ ಹೇಳಿದ್ರೆ ಅದು ಯಾವುದು ಮಾಡಬಾರ್ದು ಅಂತಿದೆ. ನಮ್ಮ ಕಷ್ಟ ಕಾಲಕ್ಕೆ, ಅರ್ಥಾತ್ ಈಗ ಒಂದು ಉದಾಹರಣೆಯ ಮುಖಾಂತರವಾಗಿ ಹೇಳುವಾಗ, ನಮ್ಮ ಮನೆಯ ಮುಂಭಾಗದಲ್ಲಿ ಒಂದು ಮರ ಬೆಳೆದಿದೆ ಅಂತ ಆದ್ರೆ ಏನು ಮಾಡ್ತೇವೆ, ಓಡಾಡ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂತ ಹೇಳಿ ಕತ್ತಿ ತಗೊಂಡು ಕಟ್ ಮಾಡ್ತೇವೆ. ಆದ್ರೆ ಶಾಸ್ತ್ರ ಏನು ಹೇಳ್ತದೆ ಅಂತ ಕೇಳಿದ್ರೆ ಅಸ್ತ್ರಶಸ್ತ್ರಗಳನ್ನ ಮನುಷ್ಯ ಬಳಸಬಾರ್ದು ಅಂತ. ಆದ್ರೆ ಆ ಸಂದರ್ಭಕ್ಕೆ ನಮಗೆ ಬಳಸಲಿಲ್ಲ ಅಂತ ಹೇಳಿದ್ರೆ ನಮಗೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತದೆ, ಆದ್ರಿಂದ ಅದನ್ನ ಕಡ್ದು ಹಾಕ್ತೇವೆ. ಹಾಗೆ ಇಲ್ಲಿ ನಮಗೆ ಅನುಕೂಲ ಆಗ್ಲಿಕ್ಕೇನೆ ಯಾವ್ದಾದ್ರು ಮುಹೂರ್ತಗಳನ್ನ ನೋಡುವಂಥದ್ದು. ಆದ್ರಿಂದ ಯಾವ್ದ್ಯಾವ್ದಕ್ಕೆಲ್ಲ ಹೇಳಿದ್ದಾರೆ ಅಂತ ಕೇಳಿದ್ರೆ ಮುಹೂರ್ತಗಳನ್ನ ಒಂದು ರಥವನ್ನ, ಈಗ ವಾಹನಗಳನ್ನ ಖರೀದಿ ಮಾಡುವಂಥ ಸಂದರ್ಭಗಳಲ್ಲಿ ಅದರಲ್ಲಿ ಸಂಬಂಧಿತವಾಗಿ ವಾರದೋಷಗಳಿತ್ತು ಅಂತಾದರೆ, ಅಥವಾ ನಮ್ಮ ಈ ತಾರಾನುಕೂಲಗಳು ಕೂಡ್ದಲೇ ಇರುವಂಥ, ಈ ಉದಾಹರಣೆಗೆ ಒಂದು ವಿಪತ್ತು ತಾರೆ ಅಂತ ತಗೊಳ್ಳುವ, ವಿಪತ್ತು ತಾರೆಯ ಸಂದರ್ಭದಲ್ಲಿ ವಿಪತ್ತು ತಾರೆ ಇರುವಂಥ ನನ್ನ ನಕ್ಷತ್ರ ಈಗ ಒಂದು ಕೃತಿಕಾ ನಕ್ಷತ್ರ ಆಗಿದೆ, ರೋಹಿಣಿ ನಕ್ಷತ್ರ ಆಗಿದೆ ಅಂತಾದರೆ ಅದಕ್ಕೆ ಕೆಲವೊಂದು ನಕ್ಷತ್ರಗಳಲ್ಲಿ ನಾವು ಶುಭ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿದೆ. ಯಾಕಾಗಿ ಅಂತ ಕೇಳಿದ್ರೆ, ನಾವು ದೇವತಾ ಕೆಲಸವನ್ನ ಉನ್ನತ ಮಟ್ಟದಲ್ಲಿ ಮಾಡಿದ್ರು ಸಮೇತ ಆ ತಾರೆ ಅನ್ನುವಂಥದ್ದು ನಮಗೆ ವಿಪತ್ತು ಕೊಡುವಂಥ ತಾರೆ. ಒಳ್ಳೇದಾಗ್ಲಿ ಅಂತ ಮಾಡಿದ್ದು ಸಮೇತ ನಮಗೆ ಅದರಿಂದ ಕೆಡಕಾಗುವಂಥದ್ದು. ಈಗ ಹೇಳಿ ಹೇಳಿ ಹೊಡೆಸ್ಕೊಂಡಂಗೆ ಅಂತ ಹೇಳಿ ಹೇಳ್ತಾರೆ, ಕರ್ದು ಹೊಡೆಸ್ಕೊಳ್ಳೋದು ಅಂತ ಹೇಳಿ. ಆ ರೀತಿಯಾಗಿ ಈ ದೋಷಗಳು ಚಿಂತನೆಗೆ ಒಳಗಾಗ್ತದೆ. ಆದ್ರಿಂದ ಮುಹೂರ್ತಗಳು ಮನುಷ್ಯನ ಜೀವನದಲ್ಲಿ ಅತೀ ಪ್ರಾಶಸ್ತ್ಯವನ್ನು ಹೊಂದುವಂಥದ್ದು. ನಾವು ಹಿಂದೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ವಿ, ಈಗ ಒಂದು ಸ್ವಲ್ಪ ದಿನಗಳ ಕೆಳಗೆ, ಯಾವುದು ಸಂತಾನದ ವಿಚಾರ ಅನ್ನುವಂಥದ್ದು ಬಂದಾಗ ಆ ಒಂದು ಗಂಡ ಹೆಂಡತಿಗೆ ಮಕ್ಕಳಾಗ್ದಲೇ ಇರುವಂಥ ಸಂದರ್ಭದಲ್ಲಿ ಅವನು ದೇವರ ಪೂಜೆಯನ್ನ ಮುಹೂರ್ತ ಪ್ರಕಾರವಾಗಿ ಕುಲದೇವತಾರಾಧನೆಯನ್ನ ಮಾಡಿ ತತ್ ಪ್ರಣೀತವಾಗಿರ್ತಕ್ಕಂಥ ಪ್ರಸಾದವನ್ನ ಶುಭ ಮುಹೂರ್ತದಲ್ಲಿ ಅಂತ ಹೇಳಿದ್ರೆ ಶಾಸ್ತ್ರದಲ್ಲಿ ಔಷಧ ಸೇವನೆಗೂ ಸಮೇತ ಮುಹೂರ್ತಗಳನ್ನು ಹೇಳಿದ್ದಾರೆ. ಆ ಒಂದು ಮುಹೂರ್ತಕ್ಕೆ ಸರಿಯಾಗಿ ನಾವು ನೋಡಿಕೊಂಡು ಅವನು ಕೊಟ್ಟಂತಹ ಪ್ರಸಾದದಿಂದ, ಕೇವಲ ಪ್ರಸಾದ ಗ್ರಹಣದಿಂದಲೇ ಅವರಿಗೆ ಸಂತಾನವಾದಂಥದ್ದು ಪುರಾಣಗಳಲ್ಲಿ ನೋಡ್ತೇವೆ. ಯಾಕೆ ಅಂತ ಕೇಳಿದ್ರೆ ನಮಗೆ ಪುರಾಣಗಳನ್ನು ಬಿಟ್ಟು ನಮ್ಮನೆ ಪಕ್ಕದ ಮನೆ ಲಕ್ಷ್ಮಮ್ಮನೋ ಆ ಕಡೆ ಆ ಕಡೆ ಮನೆ ಶಿಲ್ಪನೋ ಯಾರನ್ನೋ ತಗೊಳ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ನಮಗೆ ನಂಬಲಿಕ್ಕೆ ಸಾಧ್ಯ ಯಾವುದು ಅಂತ ಕೇಳಿದ್ರೆ ಪುರಾಣಗಳಲ್ಲಿ ದೇವರು ಹೇಗೆ ಆಚರಣೆಗಳನ್ನ ಮಾಡಿದ್ದಾರೆ, ಅವರ ವೃತ್ತಾಂತದಲ್ಲಿ ಈ ಮುಹೂರ್ತಗಳಿಗೆ ಎಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೋಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಬ್ರಹ್ಮನೂ ಅಷ್ಟೇ, ಆರಾಧನೆಯನ್ನ ಮಾಡುವಂತಹ ಸಂದರ್ಭಗಳಲ್ಲಿ ಈ ಹೆಂಡತಿ ಅನ್ನುವಂಥವಳು ಒಂದು ಮುಹೂರ್ತ ಬರ್ಲಿಕ್ಕಿಂತ ಮುಂಚಿತವಾಗಿ ಅವಳು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಕಾರಣದಲ್ಲಿ ಆ ಒಂದು ಯಜ್ಞ ಅನ್ನುವಂಥದ್ದು ಆ ಲಗ್ನದಲ್ಲೇ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಅಲ್ಲೇ ಇರುವಂಥ ಒಂದು ಹೆಣ್ಣಿಗೆ ತಾಳಿಯನ್ನ ಕಟ್ಟಿ ಹೋಮದ ಪಕ್ಕದಲ್ಲಿ ಕೂರಿಸ್ಕೊಂತಾನ. ಯಾಕಾಗಿ ಅಂತ ಕೇಳಿದ್ರೆ ಆ ಮುಹೂರ್ತ ತಪ್ಪಿದ್ರೆ ಮತ್ತೆ ನನಗೆ ಆ ಮುಹೂರ್ತ ಸಿಗೋದಿಲ್ಲ ಅಂತ ಹೇಳಿ. ಆಮೇಲೆ ಅವಳು ಬಂದ್ಲು, ಅವಳಿಗೆ ಕೋಪ ಅನ್ನುವಂಥದ್ದು ಬಂತು, ಅದೆಲ್ಲ ಸೆಕೆಂಡ್ರಿ. ಆದ್ರೆ ಇಲ್ಲಿ ಪ್ರಾಶಸ್ತ್ಯ ದೇವರಾದ್ರೂ ಸಮೇತ ಮುಹೂರ್ತವನ್ನ ನೋಡಿಯೇ ಮುಂದುವರೆದಿದ್ದವರು. ಹಾಗಾಗಿ ಈಗಿನ ಕಾಲಘಟ್ಟದ ಜನರು ಏನ್ ಮಾಡಿದ್ದಾರೆ, ಈ ಫೋಟೋಗ್ರಫಿ ಆಗಿರಬಹುದು ಅಥವಾ ಅಲಂಕಾರಿಕ ವಸ್ತುಗಳಾಗಿರ್ಬೋದು ಅಥವಾ ಈ ಯಾವುದಕ್ಕೆ ಪ್ರಾಶಸ್ತ್ಯವನ್ನ ಕೊಡಬೇಕೋ ಅದನ್ನ ಬಿಟ್ಟು ಬೇರೆ ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ. ಅದರಿಂದ ಏನಾಗ್ತಿದೆ ಕೇಳಿದ್ರೆ ನೋಡಿ, ಹಿಂದಿನ ಕಾಲದ ಯಾವ ಯಾವ ಈಗ ಇವತ್ತಿನ ಕಾಲದಲ್ಲಿ ನಮಗೆ ಯಾವ ಡಾಟಾ ಬೇಕಾದ್ರೂ ಕ್ಷಣ ಮಾತ್ರದಲ್ಲಿ ಸಿಗ್ತದೆ. ಒಂದು 20 ವರ್ಷಗಳ ಕಾಲ ಹಿಂದೆ ನಾವು ಮದುವೆ ಆದಂಥ ಲೀಸ್ಟನ್ನು ತೆಗೆದುಕೊಂಡು ಅವರು ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡಬೇಕಾಗ್ತದೆ. ಇನ್ನೊಂದು ಭಾಗದಲ್ಲಿ ಯಾರು ಮುಹೂರ್ತಗಳನ್ನು ನೋಡದೆ ಮದುವೆ ಆಗಿದ್ದಾರೆ ಅಥವಾ ಅವ್ರ ಜಾತಕಗಳು ಕೂಡುದಿಲ್ಲ ಅನ್ನುವಂಥ ಇಬ್ಬರನ್ನ ಕ್ರೋಢೀಕರಿಸಿ ನಾವು ಚಿಂತನೆ ಮಾಡಿದಾಗ ಯಾರ ಜೀವನ ಸುಖಮಯವಾಗಿ ಇದೆ ಅನ್ನುವಂಥದ್ದು ನಮಗೆ ಗೋಚರಕ್ಕೆ ಬರ್ತದೆ. ಹಾಗಾಗಿ ಮನುಷ್ಯನ ಒಂದು ಜೀವಿತಾವಧಿಯಲ್ಲಿ ಹೇಳಿದ್ನಲ್ಲ, ಔಷಧವನ್ನ ತೆಗೆದುಕೊಳ್ಳಿಕ್ಕೂ ಸಮೇತ ಅಥವಾ ಧಾನ್ಯವನ್ನ ಸಂಗ್ರಹಣೆ ಮಾಡ್ಲಿಕ್ಕೂ ಸಮೇತ, ಶಸ್ತ್ರಾಸ್ತ್ರಗಳನ್ನ ದೇಶಕ್ಕೆ ನಮಗೆ ರಕ್ಷಣೆಗಾಗಿ ಬರುವಂತಹ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಳ್ಳಿಕ್ಕೂ ಸಮೇತ, ವಾಹನವನ್ನ ತೆಗೆದುಕೊಳ್ಳಿಕ್ಕಾಗ್ಲಿ, ಗಂಡ ಹೆಂಡತಿ ಸೇರುವಂಥದ್ದಾಗ್ಲಿ, ಅಥವಾ ಒಂದು ಹುಟ್ಟಿದಂಥ ಮಗುವಿಗೆ ಹೊಸ ಬಟ್ಟೆಯನ್ನ ಧಾರಣೆ ಮಾಡುವಂಥದ್ದಾಗ್ಲಿ, ಕರ್ಣವೇದನ ಅಂತ ಕಿವಿಯನ್ನ ಚುಚ್ಚುವಂಥದ್ದಾಗ್ಲಿ, ಚೂಡಾಕರ್ಮ ಅಂತ ಹೇಳಿದ್ರೆ ಮೊದಲನೇ ಕೂದಲನ್ನ ತೆಗೆಯುವಂತಹ ಸಂದರ್ಭದಲ್ಲಾಗ್ಲಿ, ಎಲ್ಲದಕ್ಕೂ ಶಾಸ್ತ್ರದಲ್ಲಿ ತಿಥಿ, ವಾರ, ಲಗ್ನ, ನಕ್ಷತ್ರ, ಲಗ್ನ ಶುದ್ಧಿ ಅನ್ನುವಂಥದ್ದನ್ನ ನೋಡ್ಬೇಕಾಗ್ತದೆ. ಆಯಾ ಒಂದು ಮುಹೂರ್ತಗಳಿಗೆ ಏನು ಶಾಸ್ತ್ರದಲ್ಲಿ ಉಲ್ಲೇಖ ಇದೆಯೋ ಅದಕ್ಕೆ ಎಲ್ಲದಕ್ಕೂ ಹೇಳಿದ್ದಾರೆ. ನಮ್ಮಲ್ಲೇನಾಗಿದೆ ಅಂತ ಕೇಳಿದ್ರೆ ಇದು ಯಾವುದಕ್ಕೂ ಪ್ರಾಶಸ್ತ್ಯ ಇಲ್ಲ. ಯಾರೋ ಒಬ್ಬರು ದೇವ್ರ ಮೈ ಮೇಲೆ ಬರ್ತದೆ ಅಂತ ಆದ್ರೆ ಜನ ಹೋದ್ರು ಅಲ್ಲೊಂದು ನಿಂಬೆಹಣ್ಣು ಮಾಡಿ ಕೊಡ್ತಾರೆ, ಅಥವಾ ಹೇಗೆ ಕಪೋಲ ಕಲ್ಪಿತ ಕಥೆಗಳನ್ನ ಹೇಗೆಲ್ಲ ಹುಟ್ಟು ಹಾಕಬಹುದು ಅನ್ನುವಂಥದ್ದು ಸಾಧ್ಯತೆ ಉಂಟು. ಅದಕ್ಕಿಂತ ಒಂದು ಹೆಜ್ಜೆ ಮೀರಿಯೇ ಇವತ್ತು ಅನಾಚಾರಗಳನ್ನು ಮಾಡ್ತಾ ಇದ್ದಾರೆ. ಆ ಅನಾಚಾರದ ಪ್ರತಿಬಿಂಬವಾಗಿ ಏನಾಗ್ತಾ ಉಂಟು ಈಗ ನೋಡಿ, ದೇವತಾ ಅವಹೇಳನಾದಿಗಳು ಹೇಗಾಗ್ತದೆ ಅಂತ ಕೇಳಿದ್ರೆ ಅಗ್ನಿಮುಖಾವೈ ದೇವಾಹ ಅಂತ ಹೇಳಿ ಶಾಸ್ತ್ರದಲ್ಲೇ ಉಲ್ಲೇಖ ಉಂಟು. ಅಂತ ಹೇಳಿದ್ರೆ ನಮಗೆ ಒಂದು ಗಣಪತಿ ಹೇಗಿದ್ದಾನೆ ಅಂತ ಗೊತ್ತಾಗಬೇಕು ಅಂತಾದ್ರೆ ಅವನ ಚಿತ್ರಣವನ್ನ ನೋಡ್ಬೇಕಂತೆ, ಅವನು ಯಾವ ತತ್ವದಲ್ಲಿದ್ದಾನೆ ಅನ್ನುವಂಥದ್ದು ನೋಡ್ಬೇಕು ಅಂತಾದ್ರೆ ಅವನ ಇತಿಹಾಸವನ್ನು ನಾವು ಅವಲೋಕನವನ್ನ ಮಾಡ್ಬೇಕಾಗ್ತದಂತೆ. ಆದ್ರೆ ಇವತ್ತು ಯಾವುದೂ ಮಾಡ್ತಿಲ್ಲ ಅಂತ ಆದಾಗ ಒಂದು ನಿಂಬೆಹಣ್ಣು ಕೊಟ್ಟರು ಕೂಡಲೇ ಸರಿ ಆಗುದಿಲ್ಲ, ಅಥವಾ ನಾವು ಯಾವುದೋ ಪಾಪಗಳನ್ನ, ಮಹಾಪಾಪಗಳನ್ನ, ಉಪಪಾತಕಗಳನ್ನ, ಮಹಾವಿಚಾರಗಳನ್ನ, ಮಹಾದೋಷಗಳನ್ನೇ ಮಾಡಿ ಯಾವುದೋ ಒಂದು ಈಗಿನ ಕಾಲದಲ್ಲಿ ಈಗೀಗ ಬಂದಂಥದ್ದು ಕೆಲವೊಂದು ಯಾವುದೋ ಒಂದು ಮಾಲೆಯನ್ನ, ಕಪ್ಪು ಮಾಲೆಯನ್ನ ಧಾರಣೆ ಮಾಡಿದ್ರೆ ಆ ದೋಷಗಳೆಲ್ಲ ಹೋಗ್ಬಿಡ್ತದೆ ಅಂತ. ಹಾಗಾದ್ರೆ ನಮ್ಮ ಶತ್ರು ದೇಶದ ಶತ್ರು ದೇಶಕ್ಕೆ ಆ ಮಾಲೆಗಳನ್ನು ನಮ್ಮ ಕಡೆಯಿಂದನೇ ಕೊಟ್ಟರೆ ಅವ್ರಿಗೆ ಒಳ್ಳೇದಾಗ್ತದ? ಇಲ್ಲ. ಇಲ್ಲಿ ಮಾನವನ ಕರ್ಮಕ್ಕೆ ಪ್ರಾಮುಖ್ಯತೆ. ಅವನು ಮಾಡಿದಂಥ ಕರ್ಮ ಶಾಸ್ತ್ರವೋ ಅಥವಾ ಶಾಸ್ತ್ರಕ್ಕೆ ವಿರುದ್ಧವಾಗಿ ಮಾಡಿದ್ದಾನೋ ಅದರಿಂದ ಪ್ರಣೀತವಾಗಿರ್ತಕ್ಕಂಥ ವಿಷಯಗಳು ಅನ್ನುವಂಥದ್ದು ಬರ್ತದೆ. ನಾವು ಕೆಲವರಿಗೆ ಈಗ ಫೋನನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳ್ತೇವೆ, ಇಂಥ ಇಸವಿಯಲ್ಲಿ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗಿತ್ತಲ್ವಾ ಅಂತ. ಅದನ್ನು ಯಾಕಾಗಿ ಕೇಳ್ತೇವೆ ಅಂತ ಕೇಳಿದ್ರೆ, ಆ ಒಂದು ಮಾಡಿದಂತಹ ಪಾಪದಿಂದ ಅಥವಾ ಅವರು ಮಾಡಿದಂತಹ ಸಮಯದಿಂದ ಮುಹೂರ್ತಗಳು ಕೆಲವೊಂದು ಅದರಿಂದನೂ ಸಮೇತ ತೊಂದರೆಗಳಾಗ್ತಿರ್ತದೆ. ಇನ್ನು ಕೆಲವರಿಗೆ ನಾವು ಮರುಮಾಂಗಲ್ಯ ಧಾರಣೆಯನ್ನ ಹೇಳಿರ್ತೇವೆ. ಯಾಕೆ ಮರುಮಾಂಗಲ್ಯ ಧಾರಣೆಯನ್ನ ಹೇಳಿರ್ತೇವೆ ಅಂತ ಕೇಳಿದ್ರೆ, ಆ ಒಂದು ಮದುವೆ ಆದಂತಹ ಸಂದರ್ಭ ಯಾವುದೇ ಕಾರಣಕ್ಕೂ ಅವರಿಗೆ ಅದು ಹೊಂದೋದಿಲ್ಲ. ಹಾಗಾಗಿ ಏನು ಹೇಳ್ತೇವೆ ಅಂತ ಕೇಳಿದ್ರೆ, ನೀವು ಪುನಃ ಮರುಮಾಂಗಲ್ಯ ಧಾರಣೆಗಳನ್ನ ಮಾಡಿ. ಆಗೇನಾಯ್ತು, ಹೊಸದಾಗಿ ಮದುವೆ ಆದಂತ ಲೆಕ್ಕ. ನಾವು ಯಾವುದೋ ಮೋಜು ಮಸ್ತಿಗಾಗಿ ದೇವತಾ ಕೆಲಸಗಳನ್ನು ಅಥವಾ ತೋರ್ಪಡಿಕೆಗಾಗಿ ದೇವತಾ ಕೆಲಸಗಳನ್ನ ಮಾಡುವಂಥದ್ದಿದ್ರೆ ಅದು ಸರ್ವತಾ ತಪ್ಪು. ಅದರಿಂದ ಪ್ರಣೀತವಾಗಿರುವಂಥ ದೋಷವನ್ನ ನಾವು ಅನುಭವಿಸಲೇಬೇಕು. ಇವತ್ತಿನ ಕಾಲಘಟ್ಟದಲ್ಲಿ ತಂದೆ ತಾಯಿಗೆ ಏನು ಆಸೆ ಅಂತ ಕೇಳಿದ್ರೆ, ನನ್ನ ಮಕ್ಕಳ ಮದುವೆಯನ್ನ ವಿಜೃಂಭಣೆಯಿಂದ ನೋಡಬೇಕು ಅಂತ ಹೇಳಿ, ಅವಳ ವಿವಾಹದ ನಂತರದ ಜೀವನ ಸುಖಮಯವಾಗಿರುವಂಥದ್ದನ್ನು ನಾನು ನೋಡಿ ನಾನು ಕೊನೆಯ ಉಸಿರನ್ನ ಎಳಿಬೇಕು ಅಂತ ಹೇಳ್ತಾರೆ. ಆ ಒಂದು ಆಸೆ ಇರುವಂಥವರು ಅವರ ಜೀವಿತಾವಧಿಯಲ್ಲಿ ದುಡಿದಂಥ ಎಲ್ಲ ಹಣವನ್ನು ಸಮೇತ ಮಗಳ ಅಥವಾ ಮಗನ ಮದುವೆಗೆ ಮೀಸಲಿಟ್ಟಿರ್ತಾರೆ. ಯಾವಾಗ ಆ ದೋಷಗಳು ಅನ್ನುವಂಥದ್ದಾಗ್ತದೆ, ಆ ತಾಯಿ ಆಮೇಲೆ ಪಶ್ಚಾತ್ತಾಪಗಳನ್ನು ಪಡ್ತಾರೆ. ಇನ್ನು ಕೆಲವರು ಹೇಳಿರ್ತಾರೆ, ಮದುವೆ ಆಗ್ಲಿಲ್ವಾ ತಗೋ ಕದಳಿ ವಿವಾಹ ಮಾಡು, ಅಥವಾ ಮದುವೆ ಆಗ್ಲಿಲ್ಲ ಅಂದ ಕೂಡಲೇ ಮತ್ತೊಂದೇನೋ ಮಾಡು ಅನ್ನುವಂಥ ಚಿಂತನೆಗಳನ್ನ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಅವೆಲ್ಲವೂ ಸಮೇತ ತಪ್ಪಿಗೆ ತುಂಬಾ ತಪ್ಪು ಮಾಡಲಿಕ್ಕೆ ಅನುಕೂಲತೆಗಳಾಗ್ತದೆ. ಆದ್ರಿಂದ ಮನುಷ್ಯನ ಜೀವಿತಾವಧಿಯಲ್ಲಿ ಮುಹೂರ್ತಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ. ಕೇಳುವುದೇನು, ಎಲ್ಲರೂ ಕೇಳೋದೇ ಭಟ್ರೆ ನಾನು ಮನೆ ಒಡಿಬೇಕಂತಿದ್ದೀನಿ, ಯಾವ ಮುಹೂರ್ತ ಇದೆ ನೋಡಿ ಹೇಳಿ. ಆದರೆ ಮನೆ ಒಡಿಲಿಕ್ಕೆ ನೋಡಿದಂಥ ಮುಹೂರ್ತವನ್ನ ಅವನು ಗೃಹ ಪ್ರವೇಶದಲ್ಲಿ ನೋಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಆ ಸಂದರ್ಭದಲ್ಲಿ ಸಂತೋಷಭರಿತನಾಗಿರ್ತಾನೆ ಅಥವಾ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾನೆ, ಎಷ್ಟೊತ್ತಿಗಾದ್ರೂ ಆಯ್ತು ಶುಕ್ರ ಗಮನವನ್ನು ಕೊಡೋದಿಲ್ಲ. ಅದೆಲ್ಲ ಮಾಡಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಅದರಿಂದ ತೊಂದರೆಗಳಾಗ್ತದೆ, ಅಥವಾ ಆ ಮನೆಯನ್ನೇ ಮಾರುವಂತ ಸ್ಥಿತಿಗತಿಗಳು ಬರ್ಬೋದು. ದುರ್ಮುಹೂರ್ತದಲ್ಲಿ ನಾವು ಮನೆಯನ್ನ ಪ್ರವೇಶಾದಿಗಳನ್ನ ಮಾಡಿದಾಗ ಅಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಸಮೇತ ಉಂಟಾಗ್ತದೆ. ಹಾಗಾಗಿ ಈ ಮುಹೂರ್ತಾದಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ರಾಶಸ್ತ್ಯ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಾಮಕರಣಾದಿಗಳು ಅಷ್ಟೇ. ನಾಮಕರಣ ಮಾಡುವಂಥ ಸಂದರ್ಭದಲ್ಲಿ ಇವತ್ತೇನಾಗಿದೆ, ನೇಮಿಂಗ್ ಸೆರೆಮನಿ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಕೆಲಸಗಳನ್ನು ಮಾಡಿ ಏನೇನೋ ವೈಭವೀಕರಣವನ್ನ ಮಾಡ್ತಾರೆ. ಎಲ್ಲವೂ ಸಂತೋಷ. ಹುಟ್ಟಿದಂಥ ಮಗುವಿಗೆ ನೀವು ಎಷ್ಟು ವೈಭವವನ್ನು ಮಾಡಿದ್ರೂ ಸಾಲೋದಿಲ್ಲ. ಆದ್ರೆ ಅದು ಏನಿದ್ರೂ ಸಮೇತ ಈ ಒಂದು ಭಾಗದಲ್ಲಿ ಸೇರಿಸಿಕೊಳ್ಳದಲೇ ಅಲ್ಲಿ ಬೇರೆ ಸಂದರ್ಭದಲ್ಲಿ ನೀವು ಏನನ್ನಾದ್ರೂ ಮಾಡಿ. ಈ ದೇವತಾ ಕೆಲಸ ಅನ್ನುವಂಥ ವಿಚಾರಗಳಿಗೆ ಸರಿಯಾಗಿರ್ತಕ್ಕಂಥ ಮುಹೂರ್ತಗಳನ್ನು ನೀವು ನೋಡಲಿಲ್ಲ ಅಂತ ಹೇಳಿದ್ರೆ ಅತಿಯಾಗಿರ್ತಕ್ಕಂಥ ತೊಂದರೆಗಳು ಉಂಟಾಗ್ತದೆ. ಹಾಗಾದ್ರೆ ಗುರುಗಳು ಏನೇನು ಆಗ್ತಾ ಇದೆ ಈಗ? ನೀವು ಇಷ್ಟೆಲ್ಲ ಹೇಳ್ತೀರಿ, ಎಲ್ಲರೂ ಮುಹೂರ್ತ ನೋಡಿಯೇ ಈಗ ಮದುವೆಯನ್ನು ಮಾಡ್ತಾರಾ? ಎಷ್ಟೋ ದಿನಕ್ಕೆ 20,000 30,000 ಮದುವೆಗಳಾಗ್ತಿದೆ ದೇಶದಲ್ಲಿ ಅಂತ ಹೇಳಿದಾಗ ಎಲ್ಲಿ ನಾವು ಶಾಸ್ತ್ರವನ್ನ ತುಳಿದು ನಾವು ಮುಂದೆ ನಡೆಯಲಿಕ್ಕೆ ಶುರು ಮಾಡ್ತೇವೆ, ಆಗ ಏನು ಅಂತ ಕೇಳಿದ್ರೆ ದೇವರಾದವನು ಒಂದೇ ಸಲ ಎಲ್ಲರನ್ನೂ ಕತ್ತಿ ತಗೊಂಡು ತಪ್ಪು ಮಾಡಿದವ್ರನ್ನೆಲ್ಲ ಕಟ್ ಮಾಡೋದಿಲ್ಲ. ಈಗ ನೋಡಿ, ಒಂದು ಮೊಬೈಲ್ ಅನ್ನುವಂಥ ವಿಚಾರ ಬಂತು.
ಹ್ಮ್
ಎಷ್ಟೋ ವಿಷಯಗಳು ಕೆಲವರು ಓದುವಂಥ ಹವ್ಯಾಸವನ್ನು ಬಿಟ್ಟು ಅದಕ್ಕೆ ಅಡಿಕ್ಟ್ ಆದಂಥ ಲಕ್ಷಣಗಳು ನಾವು ಈಗಿನ ಕಾಲದಲ್ಲೇ ನೋಡ್ತಾ ಇರ್ತೇವೆ.
ಹ್ಮ್ ಹ್ಮ್
ನಾವು ಸುಮ್ಮನೆ ಈಗ ಇಲ್ಲಿ ನಾನು ಕೂತ ಜಾಗದಿಂದ ನಮ್ಮ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಡ್ರೈವಿಂಗ್ ಮಾಡ್ಬೇಕಾದ್ರೂ ಸಮೇತ ಹೀಗೆ ಹಿಡ್ಕೊಂಡು ಏನೋ ಹೀಗೆ ಉಜ್ಜುತ್ತಾ ಇರ್ತಾರೆ. ಯಾಕಾಗಿ ಅಂತ ಕೇಳಿದರೆ, ಮಾಡಿದಂಥ ಪಾಪಕರ್ಮಗಳಿಗೆ ಪೆಟ್ಟು ಕೊಡಬೇಕು ಅಂತಾದರೆ ದೇವರೇ ಬರಬೇಕು ಅಂತಿಲ್ಲ. ಈ ಒಂದು ದುಶ್ಚಟಗಳನ್ನು ಅಥವಾ ದುರ್ಮುಹೂರ್ತಗಳಲ್ಲಿ ಆಗುವಂಥದ್ದನ್ನೆಲ್ಲ ಅಣಿ ಮಾಡಿಕೊಟ್ಟಾಗ ಅದರಲ್ಲಿ ಹೋದಾಗ ಆ ತೊಂದರೆಗಳು ಬರ್ತದೆ.
ಹ್ಮ್ ಹ್ಮ್
ಈಗಿನ ಕಾಲಘಟ್ಟದಲ್ಲಿ ಮಾಡಿರುವಂಥ ಅನಾಚಾರಗಳಿಗೆ, ದೇವರ ವಿಚಾರಗಳಲ್ಲಿ ಮಾಡಿರುವಂಥ ಅನಾಚಾರಗಳಿಗೆ ಏನಾಗ್ತಾ ಇದೆ ಅಂತ ಕೇಳಿದರೆ, ಹೃದಯ ಸಂಬಂಧಿತವಾಗಿರ್ತಕ್ಕಂಥ ಕಾಯಿಲೆಗಳನ್ನು ಸುಮಾರು ಜನ ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಯಾವುದೋ ಒಂದು ಕಾರಣದಿಂದನೋ ಅಥವಾ ಯಾವುದೋ ವೈರಸ್ ಬಂದಿದೆ, ಕೊರೋನಾದಂಥ ವೈರಸ್ ಬಂದು ಈ ಹೃದಯಾಘಾತಗಳಾಗ್ತಿದೆ ಅಂತೇಳಿ ಸರ್ವತಾ ಯಾರೂ ಹೇಳಲಿಲ್ಲ.
ಹ್ಮ್
ಹೇಳಿರುವಂಥದ್ದೇನು, ನಿಮ್ಮ ಟೆನ್ಷನ್ ಆಗುವಂಥದ್ದು, ನಿಮ್ಮ ಉದ್ವೇಗ ಆಗುವಂಥದ್ದು, ಇವೆಲ್ಲವೂ ಸಮೇತ ಹೃದಯ ಸ್ತಂಭನಕ್ಕೆ ಕಾರಣ ಆಗ್ತದೆ ಅಂತ ಹೇಳಿದ್ದಾರೆ.
ಹ್ಮ್
ಇದು ಹೋಗ್ತಾ ಹೋಗ್ತಾ ಏನಾಗ್ತದೆ ಅಂತ ಕೇಳಿದ್ರೆ ಇನ್ನೂ ಹೆಚ್ಚಾಗ್ತದೆ. ಇದನ್ನ ನಾನೀಗ ಭವಿಷ್ಯ ಹೇಳ್ತಾ ಇದ್ದೇನೆ ಅನ್ನುವಂಥದ್ದಲ್ಲ.
ಹ್ಮ್
ಈ ಒಂದು ದೋಷಗಳಿಗೆ, ಈ ಒಂದು ಮಾಡಿದಂಥ ಪಾಪಕರ್ಮಗಳಿಗೆ ದೇವರು ಕೊಡ್ತಿರ್ತಕ್ಕಂತಹ ಶಿಕ್ಷೆ ಅನ್ನುವಂಥದ್ದು ಈ ರೀತಿಯಾಗಿದೆ.
ಹ್ಮ್
ಯಾರ ಕೈಲೂ ಸಮೇತ ಒಂದು ಸಲ ಬಲೆಯನ್ನು ಬೀಸಿದ್ರ ಮೇಲೆ ಮೀನು ಅನ್ನುವಂಥದ್ದು ಆ ಬಲೆಗೆ ಸಿಗಾಕೊಂಡ್ರ ಮೇಲೆ ನೀರಿನಲ್ಲಿದ್ದಷ್ಟೊತ್ತು ಮಾತ್ರ ಅದಕ್ಕೆ ಜೀವ, ಹೊರಗಡೆ ತೆಗೆದ್ರ ಮೇಲೆ ಇರೋದಿಲ್ಲ.
ಹ್ಮ್ ಹೌದು.
ಹಾಗೆ ಭಗವಂತನು ಏನು ಅಂತ ಕೇಳಿದ್ರೆ, ಕೆಲವೊಂದು ಈ ಸಣ್ಣ ಪುಟ್ಟ ನಮಗೆ ತಿಳಿದಲೇ ಇರುವಂಥ ಯಾವುದೋ ಒಂದು ಸಣ್ಣ ವಿಷಯವನ್ನು ನಮ್ಮ ಮುಂದೆ ತಂದಿಟ್ಬಿಡ್ತಾನೆ.
ಹ್ಮ್
ಅದಕ್ಕೆ ನಾವು ಅಡಿಕ್ಟ್ ಆಗಿಬಿಟ್ಟು ಏನು ಮಾಡ್ತೇವೆ, ನಮ್ಮ ಜೀವವನ್ನೇ ಕಳ್ಕೊಳ್ಳುವಂಥ ಕೆಲಸ ಆಗ್ತಿದೆ. ಯಾಕಾಗಿ ಇದೆಲ್ಲ ಆಗುವಂಥದ್ದು? ಹಾಗಾದ್ರೆ ನೀವು ಹೇಳುವಂತೆ ಎಲ್ಲರೂ ಇವತ್ತಿನ ಕಾಲಘಟ್ಟದಲ್ಲಿ, ಹಿಂದಿನ ಕಾಲದಲ್ಲಿ ದೇವ್ರ ಪೂಜೆ ಮಾಡ್ಲಿಕ್ಕೆ ಜಾಸ್ತಿ ಜನನೂ ಇರಲಿಲ್ಲ, ಪುರೋಹಿತರು ಇರಲಿಲ್ಲ, ಜಾಸ್ತಿ ಪೂಜೆ ಆಗ್ತಿಲ್ಲ.
ಹ್ಮ್
ಈಗಿನ ಕಾಲಘಟ್ಟದಲ್ಲಿ ಪೂಜೆ ಪುನಸ್ಕಾರ ಆದಿಗಳು ಅನ್ನುವಂಥದ್ದು ಅತಿ ವೈಭವವಾಗಿ ನಡೀತಾ ಇದೆ.
ಹ್ಮ್
ಆದ್ರೂ ಗುರುಜಿ ಯಾಕೆ ದೇಶದಲ್ಲಿ ಈ ಕಷ್ಟ ಅನ್ನುವಂಥ ಚಿಂತನೆ ಮಾಡಿದಾಗ, ನಾವು ಮಾಡುವಂಥದ್ದು ಯಾವಾಗ ಶಾಸ್ತ್ರವನ್ನ ಬಿಟ್ಟು ನಮ್ಮ ಕಪೋಲಕಲ್ಪಿತವಾಗಿ ಏನು ಬರ್ತದೆ ಅದನ್ನು ನಾವು ಮಾಡ್ತಾ ಹೋಗ್ತೇವೆ, ಅದರಿಂದ ಉಂಟಾಗುವಂಥ ತೊಂದರೆಗಳು ಅನ್ನುವಂಥದ್ದು ತುಂಬ ಭಯಾನಕವಾಗಿರ್ತದೆ.
ಹ್ಮ್
ಈಗ ನಾವು ಪ್ರಕೃತಿಯನ್ನ ಎಷ್ಟು ಪೂಜೆ ಮಾಡ್ತಾ ಇದ್ವಿ, ಪ್ರಕೃತಿ ಸೌಂದರ್ಯ ಅನ್ನುವಂಥ ವಿಚಾರಗಳು ಬಿಟ್ಟರೆ ಪ್ರಕೃತಿ ವಿಕೋಪಕ್ಕೆ ಹೋಗಿದ್ದು ನಾವು ಯಾರೂ ನೋಡೇ ಇರಲಿಲ್ಲ.
ಹ್ಮ್ ಹ್ಮ್
ಆದರೆ ಈ ಒಂದು ಭೌಗೋಳಿಕವಾಗಿರ್ತಕ್ಕಂತಹ ದೇಶದಲ್ಲಿ ಒಂದು ಪ್ರಕೃತಿ ವಿಕೋಪ ಆಯಿತು ಅನ್ನುವಂಥ ಕೆಲವೊಂದು ವಿಡಿಯೋಗಳನ್ನು ನೋಡಿಬಿಟ್ರೆ ಇದು ಪ್ರಕೃತಿ ಇಷ್ಟೊಂದು ವಿಕೋಪಕ್ಕೆ ಹೋಗ್ತದ ಅನ್ನುವಂಥ ಚಿಂತನೆಗಳು ನಮಗೆ ಬರುವಂಥದ್ದೇ ಆ ಕೆಟ್ಟ ಕಾಲ ಅನ್ನುವಂಥದ್ದು ಬಂದಾಗ.
ಹ್ಮ್ ಹೌದು. ಹ್ಮ್ ಹ್ಮ್
ಅದು ಈಗ ಅಲ್ಲಾಗಿದೆ ಅಂತ ಹೇಳಿ ನಾವು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಇವತ್ತು ನಾಳೆ ನಮ್ಮನೆ ಪಕ್ಕದಲ್ಲೂ ಆಗ್ಬೋದು.
ಹ್ಮ್ ಹ್ಮ್
ಈಗ ನಾವು ಹಿಂದೆ ಹೇಳಿದಂತೆ ಭೂಕಂಪಾದಿಗಳು, ಭೂಕಂಪನಗಳು ಅನ್ನುವಂಥದ್ದು ಇವೆಲ್ಲ ಆಗ್ಲಿಕ್ಕೆ ಶುರು ಆಗುವಂಥದ್ದೇನು ಅಂತ ಕೇಳಿದರೆ ಇದೆಲ್ಲ ಮಹಾಮಾರಿ ಬರುವಂಥ ಸೂಚನೆಗಳು ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೆ ಏನು ಪರಿಹಾರ ಗುರುಗಳೇ? ಹಾಗಾದ್ರೆ ಎಲ್ಲ ಸೇರಿ ನಾವೊಂದು ಹೋಮ ಹವನವನ್ನು ಮಾಡುವ. ಹೋಮ ಹವನದಿಂದ ಯಾವುದೂ ಸಮೇತ ಸರಿಯಾಗೋದಿಲ್ಲ.
ಹ್ಮ್
ನಮ್ಮ ಧರ್ಮವನ್ನು ನಾವು ಉಳಿಸುವಂಥ ಕೆಲಸ ಮಾಡಿದಾಗ ಮಾತ್ರ ಈ ಮಹಾಮಾರಿ ವಿಷಯದ ತತ್ವಗಳು, ಅದರಿಂದ ಸಂಜನಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಪರಿಹಾರ ಆಗ್ತದೆ. ಹಾಗಾಗಿ ಈ ಮೂಲಕವಾಗಿ ನಾವೆಲ್ಲರಿಗೂ ಹೇಳುವಂಥದ್ದೇನು ಅಂತ ಕೇಳಿದರೆ, ಸರಿಯಾಗಿ ಅಧ್ಯಯನ ಮಾಡಿದವ್ರ ಹತ್ರ, ಪಕ್ಕದ ಮನೆಯವ್ರು ಹೇಳಿದ್ರು ನನಗೆ ನಮ್ಮ ಮಗನಿಗೆ ಮದುವೆ ಆಗಿಲ್ಲ ಅಂತ ಹೇಳಿ ಕುಂಭ ವಿವಾಹ ಮಾಡು ಅಂದರು. ಅದಾದ್ರ ಮೇಲೆ ಈ ಜಾತಕ ಕೂಡತ್ ಕಣ, ಗೂಗಲಲ್ಲಿ ನೋಡಿದ್ರೆ ಸಾಕು 32 ಗುಣ ಕೊಡ್ತಿದೆ, ಭಟ್ರಿಗೆ ಯಾಕೆ ದುಡ್ಡು ಕೊಡೋದು ಅಂತ ನೋಡಿ ಮಾಡಿದಂಥದ್ದು. ಇವೆಲ್ಲವನ್ನ ನಾವು ಯಾವಾಗ ತಪ್ಪು ಕೆಲಸಗಳನ್ನು ಮಾಡ್ತಾ ಹೋಗ್ತೇವೆ, ಅದರಿಂದ ತೊಂದರೆಗಳು ಅನ್ನುವಂಥದ್ದು ನಾವು ಅನುಭವಿಸ್ಲಿಕ್ಕೆ ರೆಡಿಯಾಗಿರಬೇಕು ಅನ್ನುವಂಥ ವಿಷಯಗಳು.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ಒಬ್ರು ಕಾಲರ್ ಇದ್ದಾರೆ, ಜಗದೀಶ್ ಅಂತ. ನಮಸ್ತೆ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ತೇಲೂರು ಹೋಬಳಿ ಮೂಗನಕೆರೆಯಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮಗೇನು ಕೇಳಬೇಕಿತ್ತು, ಅದಕ್ಕೆ ಅವತ್ತು ಮೊನ್ನೆ ಗುರುಗಳು ನೀವೇನೋ ಕಳಿಸಿದ್ರಿ.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಮೇಡಮ್, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ, ಫುಲ್ ಡೇಟ್ ಆಫ್ ಬರ್ತ್ ಐತೆ ಅಷ್ಟೇ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ಗುರುಜಿ ನಮಸ್ಕಾರ.
ನಮಸ್ತೆ, ಹೇಳಿ.
ಅದೇ ಅವತ್ತು ಮೊನ್ನೆ ನೀವು ಕಳಿಸಿದ್ರಲ್ಲ ಐಟಮ್ಗಳು,
ಹಾಂ
ಅವು ಬಂದವೆ, ಇಟ್ಕೊಂಡಿದ್ದೀನಿ.
ಹಾಂ,
ಅದು ಉಂಗುರನ ಯಾವ ಕೈಗೆ ಹಾಕ್ಕೋಬೇಕು?
ಈಗ ಕಳಿಸಿರುವಂಥದ್ದನ್ನು ಉಂಗುರವನ್ನು ನೀವು ಉಂಗುರದ ಬೆರಳಿಗೆ ಹಾಕ್ಕೊಳ್ಬೇಕು,
ಬಲಗೈಗ ಎಡಗೈಗ?
ಬಲಗೈಗೆ ಹಾಕ್ಕೊಳ್ಳಿ.
ಬಲಗೈಗ.
ಆಮೇಲೆ ಯಾವ ಸಮಸ್ಯೆಗಾಗಿ ನೀವು ಕೇಳಿದಂಥದ್ದು ಇನ್ನೊಮ್ಮೆ ಹೇಳಿ.
ಸ್ವಲ್ಪ ಶತ್ರು ಸಮಸ್ಯೆ ಜಾಸ್ತಿ ಆಗಿದೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಮನಸ್ಸು ಬರ್ತಾ ಇಲ್ಲ ನನಗೆ.
ಹಾಂ ಹಾಂ, 108 ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯನ್ನು ಹೇಳಿ ನೋಡುವ.
80.
ನೋಡಿ, ನೀವು ಹೇಳಿದಂಥ ಒಂದು ಸಂಖ್ಯೆಗೆ ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇಲ್ದಲೇ ಇರುವಂಥ ಕಾರಣದಿಂದ ಈ ಒಂದು ವಿಷಯವನ್ನು ಪ್ರಶ್ನಾಚಿಂತನೆಯಾಗಿ ನೋಡುವಾಗ ನೋಡಿ, ಇಲ್ಲಿ ಶತ್ರುಕೃತವಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು, ಆಭಿಚಾರ ದೋಷಗಳು ಅನ್ನುವಂಥದ್ದು ಅತಿ ಹೆಚ್ಚು ಕಾಣಿಸ್ತಾ ಇರುವಂಥದ್ದು.
ಹಾಂ. ಹ್ಞೂ.
ಅಂತ ಹೇಳಿದರೆ ಶತ್ರುಗಳಿಂದ ಉಂಟಾಗುವಂಥ ತೊಂದರೆಗಳು ಅನ್ನುವಂಥದ್ದೇನು, ಅದರಿಂದ ಸ್ವಲ್ಪ ತುಂಬ ತೊಂದರೆಗಳನ್ನು ಅನುಭವಿಸ್ತಿರುವಂಥ ಲಕ್ಷಣಗಳು ಈಗ ಕಾಣಿಸ್ತಾ ಉಂಟು.
ಹ್ಞೂ.
ಹಾಗಾಗಿ ಅದಕ್ಕೆ ಪ್ರತಿಬಂಧಕವಾಗಿ ಒಂದು ಸಣ್ಣ ಮಟ್ಟದ್ದಾದರೂ ಅನುಕೂಲತೆಗಳಾಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಕೆಲವೊಂದು ವಸ್ತುಗಳನ್ನು ಕೊಟ್ಟು ಕಳಿಸಿರ್ತೇವೆ.
ಹಾಂ.
ಅದನ್ನು ಧಾರಣೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಕೇಳಿದರೆ, ಒಂದು ಮಟ್ಟದ ತನಕ ಅದು ರಕ್ಷಣೆಗೆ ನಿಲ್ಲುವಂಥದ್ದಾಗ್ತದೆ. ಪೂರ್ಣವಾಗಿರ್ತಕ್ಕಂಥದ್ದು ಯಾವ ಮೂಲದಿಂದ ಆಗಿದೆ ಅನ್ನುವಂಥ ಚಿಂತನೆಯನ್ನು ಮಾಡುವಾಗ ಇಲ್ಲಿ ಒಂದು ಹಿರಿಯರಿಂದ ಅಂತ ಹೇಳಿದರೆ ನಿಮ್ಮ ಕುಟುಂಬದಲ್ಲೇ ಇರುವಂಥ ವ್ಯಕ್ತಿಗಳು ಅಥವಾ ನಿಮ್ಮ ಸಂಬಂಧಿಕರಿಂದ ಈ ಆಸ್ತಿಯ ವಿಚಾರಗಳಿಗೆ ಅಂತ ಹೇಳಿದರೆ ಕುಜ ಸಂಬಂಧಿತವಾಗಿರ್ತಕ್ಕಂಥ ಜಗಳಗಳು ಅನ್ನುವಂಥದ್ದು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ. ಅಂದರೆ ಕುಜನ ವಿಷಯವಾಗಿ ಸ್ವಲ್ಪ ಹೆದರಿಸಿ ಜಾಗವನ್ನೆಲ್ಲ ಅವ್ರು ಕಬಳಿಸ್ಲಿಕ್ಕೆ ನೋಡಿದಂಥದ್ದು, ಅಥವಾ ನೀವು
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ ಸಂಬಂಧದೊಳಗೆ, ಆ ಥರ ಏನಿಲ್ಲ ನಾವು.
ನಿಮ್ಮ ತಂದೆ
ಇಲ್ಲ, ಯಾವ ಆ ಥರ ಯಾವತ್ತೂ ಆಸ್ತಿ ವಿಚಾರದಾಗೇನಿಲ್ಲ.
ಕುಜನ ವಿಷಯ ಅಂದ್ರೆ ಭೂಮಿಯನ್ನ ಕ್ರಯ ವಿಕ್ರಯಾದಿಗಳನ್ನೇನಾದ್ರೂ ಮಾಡ್ಲಿಕ್ಕೆ ಹೊರಟಿದ್ರಾ?
ಇಲ್ಲ.
ಹ್ಮ್ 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 ಇಲ್ಲಿ ಕುಜನ ವಿಷಯವಾಗಿ ನಿಮಗೆ ತೊಂದರೆಗಳಾಗ್ತಿರುವಂಥ ಲಕ್ಷಣಗಳಂತ ಹೇಳಿದ್ರೆ ಮಾಡುವಂಥ ವ್ಯವಹಾರ ಆಗಿರ್ಬೋದು, ಅದು ಭೂಮಿಗೆ ಸಂಬಂಧಿತವಾಗಿರುವಂಥದ್ದಾಗಿರ್ಬೋದು, ಇವೆಲ್ಲವೂ ಸಮೇತ ಅದು ಸಮಸ್ಯೆಗಳನ್ನು ಕೊಡ್ತಿರುವಂಥದ್ದು.
ಹ್ಞೂ. ಹ್ಞೂ.
ಸದ್ಯಕ್ಕೆ ಒಮ್ಮೆ ಧಾರಣೆ ಮಾಡಿ ಒಂದು 11 ದಿನಗಳ ಕಾಲ ಧಾರಣೆಯನ್ನು ಮಾಡಿ ರುದ್ರಾಭಿಷೇಕಾದಿಗಳನ್ನು ಕೊಟ್ಟು ಆ ಪ್ರಸಾದವನ್ನು ನೀವು ಹಿಡ್ಕೊಳ್ತಾ ಬನ್ನಿ.
ಹ್ಞೂ ಹ್ಞೂ
ಯಾಕೆ ಅಂತ ಕೇಳಿದರೆ ಕೆಲವೊಂದು ವಸ್ತುಗಳನ್ನು ನಾವೀಗ ಉಂಗುರ ಅನ್ನುವಂಥದ್ದು ಕೊಟ್ಟರು ಅದರಲ್ಲಿ ಏನಿರ್ತದೆ ಅಂತ ಕೇಳಿದರೆ ಕಲ್ಲು ಅನ್ನುವಂಥದ್ದು ಇರ್ತದೆ, ಅಥವಾ ಆ ಒಂದು ಲೋಹ ಅನ್ನುವಂಥದ್ದು ಏನು ಮಾಡ್ತದೆ ಕೇಳಿದರೆ ಕೆಲವೊಂದು ಶಕ್ತಿಗಳನ್ನು ಒಳಗೊಂಡಿರ್ತದೆ.
ಹ್ಞೂ
ಅದು ಏನಾಗಬೇಕು ಅಂದರೆ ಅದರ ಕೆಲಸ ಶುರು ಆಗಬೇಕು ಅಂದರೆ ಸದ್ಯದ ಪರಿಸ್ಥಿತಿಗೆ ಈಶ್ವರನ ದೇವಸ್ಥಾನದಲ್ಲಿ ರುದ್ರಾಭಿಷೇಕಾದಿಗಳನ್ನು ಕೊಡಿ.
ಹ್ಞೂ
ಆ ರುದ್ರಾಭಿಷೇಕಾದಿಗಳನ್ನು ಕೊಟ್ಟರ ಮೇಲೆ ಸ್ವಲ್ಪ ಅನುಕೂಲತೆಗಳು ಗೊತ್ತಾಗ್ತಾ ಹೋಗ್ತದೆ.
ಹ್ಞೂ.
ಆಯ್ತಾ? ಶುಭವಾಗಲಿ.
ಓಕೆ, ಧನ್ಯವಾದ ಜಗದೀಶ್ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನು ಈ ವಿವಾಹಕ್ಕೆ ಯಾವ ಮುಹೂರ್ತ ಶ್ರೇಷ್ಠ ಅಂತ ಗುರೂಜಿ?
ಇಲ್ಲಿ ವಿವಾಹಕ್ಕೆ ಒಂದು ದೃಷ್ಟಿಕೋನದಿಂದ ನೋಡಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್
ಒಂದು ಗಂಡ ಹೆಂಡತಿಯ ಒಂದು ಹುಡುಗ ಹುಡುಗಿಯ ಮುಹೂರ್ತಗಳು ಅಂತ ಹೇಳಿದರೆ ಆ ಹುಡುಗನ ಜಾತಕಗಳು, ಅಲ್ಲಿ ನೋಡುವಂಥ ಸಾಲಾವಳಿ ಬೇರೆ, ನಂತರದಲ್ಲಿ ಕುಂಡಲಿಯನ್ನು ಚಿಂತನೆ ಮಾಡುವಂಥದ್ದು ಬೇರೆ.
ಹ್ಮ್
ಕುಂಡಲಿಯಿಂದ ಚಿಂತನೆಯನ್ನು ಮಾಡಿ ಅವರಿಬ್ಬರು ಕೂಡ್ತದ ಅನ್ನುವಂಥದ್ದು ನೋಡಿ, ನಂತರದಲ್ಲಿ ಅವರಿಗೆ ಆಗುವಂಥ ತಾರಾನುಕೂಲಗಳನ್ನು ನೋಡಿ, ಅವತ್ತಿನ ದುಷ್ಟ ತಿಥಿ ಇರಬಾರ್ದು, ಒಳ್ಳೆಯ ತಿಥಿ ಇರಬೇಕು ಅಂತ ಹೇಳಿದರೆ ಸಪ್ತಮಿ, ದ್ವಿತೀಯ, ಆಮೇಲೆ ವಾರವೂ ಅಷ್ಟೇ, ವಾರದ ಪ್ರಾಮುಖ್ಯತೆ ಆಗ್ತದೆ.
ಹ್ಮ್ ಹ್ಮ್
ಮತ್ತು ಅವತ್ತಿನ ದಿನ ಹುಟ್ಟಿದಂಥ ಉದಯವಾದಂಥ ಲಗ್ನದ ಸಪ್ತಮ ಸ್ಥಾನ ಅನ್ನುವಂಥದ್ದು ಶುದ್ಧವಾಗಿರುವಂಥದ್ದು.
ಹ್ಮ್
ಹಾಗೆ ವಾರ ಆದ ನಂತರದಲ್ಲಿ ನಕ್ಷತ್ರ ಅನ್ನುವಂಥದ್ದು, ವಿವಾಹಕ್ಕಾಗಿ ಒಂದು ಇಷ್ಟು ನಕ್ಷತ್ರಗಳನ್ನು ಹೇಳಿದ್ದಾರೆ, ಆ ನಕ್ಷತ್ರದಲ್ಲೇ ಮಾಡಬೇಕು. ಈಗ ತಾರಾನುಕೂಲ ಕೂಡಲಿಲ್ಲ ಅಂತ ಹೇಳಿದ್ರು ಕೂಡಲೇ ವಿವಾಹಕ್ಕೆ ಈ ಮುಹೂರ್ತವನ್ನು ಹೇಳಿದ್ದಾರೆ ಅಂತೇಳಿ ನಾವು ಈ ಮುಹೂರ್ತವನ್ನು ಮಾಡಲಿಕ್ಕಿಲ್ಲ.
ಹ್ಮ್ ಹ್ಮ್
ತಾರಾನುಕೂಲ ಕೂಡುವಂಥ ನಕ್ಷತ್ರಗಳು ಆ ವಿವಾಹಕ್ಕೆ ಹೇಳಿದಂಥ ನಕ್ಷತ್ರಗಳಲ್ಲಿ ಇದೆಯಾ ಅನ್ನುವಂಥದ್ದು ನೋಡ್ಬೇಕು.
ಹ್ಮ್
ಈಗ ನಾವು ಹೇಳಿದ್ರು ಕೂಡಲೇ ಅನುರಾಧ ನಕ್ಷತ್ರ ಅನ್ನುವಂಥದ್ದು ಮಹಾನಕ್ಷತ್ರ, ನೀವು ಮದುವೆಗೆ ತುಂಬ ಪ್ರಾಶಸ್ತ್ಯವಾಗಿರುವಂಥದ್ದು ಅಂದರೆ ಈಗ ಅನುರಾಧ ನಕ್ಷತ್ರಕ್ಕೆ ಈ ವಿಪತ್ತು ತಾರೆ ಆಗುವಂಥ, ಯಾರಿಗೋ ಒಬ್ಬರಿಗೆ ಅನುರಾಧ ನಕ್ಷತ್ರ ಅನ್ನುವಂಥದ್ದು ವಿಪತ್ತಾರೆ ಆಗಿತ್ತು ಅಂತ ಇಟ್ಕೊಳ್ಳುವ, ಅವತ್ತು ಮದುವೆಯನ್ನು ಸರ್ವತಾ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
ಹ್ಮ್
ಆಗೇನಾಗ್ತದೆ ಅಂತ ಕೇಳಿದ್ರೆ, ಈಗ ನಾವು ಹೇಳಿದ್ವಿ ಅನುರಾಧ ನಕ್ಷತ್ರ ದಿನ ಮಾಡಿ ಅಂತೇಳಿ, ಎಲ್ಲರೂ ಅನುರಾಧ ನಕ್ಷತ್ರಕ್ಕೆ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಯಾಕಂದ್ರೆ ನನ್ನ ಜಾತಕ ಬೇರೆ ರೀತಿಯಾಗಿರ್ತದೆ, ನಿಮ್ಮ ಜಾತಕ ಅನ್ನುವಂಥದ್ದು ಬೇರೆ ಆಗಿರ್ತದೆ.
ಹ್ಮ್
ಅವರವರ ಜಾತಕಕ್ಕೆ ಅನುಗುಣವಾಗಿ ಶಾಸ್ತ್ರದಲ್ಲಿ ಹೇಳಿದಂಥ ಮುಹೂರ್ತಗಳಲ್ಲಿ ವಿವಾಹಾದಿಗಳನ್ನಾಗುವಂಥದ್ದಾಗಲಿ ಅಥವಾ ಯಾವುದೇ ಷೋಡಶ ಕರ್ಮಗಳಾಗಿರ್ಬೋದು, ಇವನ್ನ ಮಾಡುವಂಥದ್ದು ಉತ್ತಮ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್. ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.